ಶೋಷಣೆಯನ್ನು ಎಕ್ಸ್ಪ್ಲೇನ್ ಮಾಡೋದು ಕಷ್ಟ, ಅನುಭವಿಸೋದು ಬಹಳ ಕಷ್ಟ. ಹಾಗಾಗಿ ಆ ಶೋಷಣೆ ಮನರಂಜನೀಯ ಅಲ್ಲ. ಯಾವ್ದಾದ್ರು ಟ್ರೋಲ್ ಮಾಡೋದು ಸುಲಭ, ಬಟ್ ಶೋಷಣೆ ಬಗ್ಗೆ ಮಾತಾಡೋದು ಮಾಡೋದು ಬಹಳ ಕ್ಲಿಷ್ಟಕರವಾದಂಥ ಕೆಲಸ. ಅಂಥ ಕೆಲಸವನ್ನು ಇಡೀ ತಂಡ ಬೆನ್ನು ಕಟ್ಕೊಂಡು ಮಾಡಿದೆ. ಚಂದ್ರಣ್ಣ, ಸುಧೀರಣ್ಣ ಮಾತಾಡ್ತಾರೆ, ಎಲ್ಲರೂ ಎಲ್ಲರೂ ಸೇರಿ ಮಾಡಿದ್ದಾರೆ. ಇಂಥ ಒಂದು ತಂಡಕ್ಕೆ ನಿಮ್ಮೆಲ್ಲರೂ ಸಪೋರ್ಟ್ ಸಿಗಲಿ. ಇದ್ರ ಬಗ್ಗೆ ನೀವೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿ, ಸಪೋರ್ಟ್ ಮಾಡಿ.
ಯಾಕೆಂದ್ರೆ ಹಲವಾರು ಕ್ಷಣಗಳಿಂದ ನೀವೆಲ್ಲ ಒಟ್ಟಾಗಿ ಕೂತಿರೋದು ಏನಕ್ಕೆ ಅಂದ್ರೆ, ಒಂದು ಬಡವ್ರ ಮಕ್ಕಳನ್ನ ಬೆಳೆಸ್ಬೇಕು ಅಂದ್ರೆ ಬಡವ್ರ ಮಕ್ಕಳು ಬಣ್ಣ ಹಚ್ಚಿದ ಕಲಾವಿದ ಅಲ್ಲ, ಕಲಾವಿದ ಅಲ್ಲ, ಬಡವ ಶ್ರೀಮಂತ ಅನ್ನೋದಲ್ಲ, ಎಲ್ಲ ಕಲಾವಿದ್ರೇನೆ. ಸೊ ಎಲ್ಲ ಕಲಾವಿದ್ರನ್ನು ಬೆಳೆಸ್ತಾ ಇರಬೇಕು. ಎಲ್ಲರೂ ನೋಡಿ, ಸ್ಟಾರ್ ಡಮ್ ಬರೋದು ಯಾವ ಸ್ಟಾರಿಂದ ಅಲ್ಲ, ಸ್ಟಾರ್ ಡಮ್ ಬರೋದು ಪ್ರೇಕ್ಷಕರಿಂದ. ಆ ಪ್ರೇಕ್ಷಕರು ಒಂದ್ಸಲಿ ಕೈ ಹಿಡಿದ್ರೆ ಪ್ರತಿಯೊಬ್ಬನು ಸ್ಟಾರೇ ಈ ಇಂಡಸ್ಟ್ರಿಲಿ. ಸೊ ಇವತ್ತೇನು ಆ ಕೋರ ಒಂದು ಟೀಸರು ಮತ್ತೆ ಸಾಂಗ್ ನೋಡ್ತಾ ಇದ್ದೆ, ಪ್ರತಿಯೊಬ್ರು ಎಸ್ಪೆಷಲಿ ಸುನಾಮಿ ಕಿಟ್ಟಿ ಹೇಳ್ತಾ ಇದ್ರು, ಅವ್ರ ಡೈಲಾಗಲ್ಲೇ ಒಂದೊಂದು ಅವ್ರ ಸುನಾಮಿ ಬಗ್ಗೆ ಹೇಳ್ತಾ ಇದ್ರು. ಬಟ್ ನಾನು ಹೇಳೋದೇನಂದ್ರೆ, ಫಸ್ಟು ಯಾರು ತಾಯಿನ ನೆನ್ಸ್ಕೊಂಡು ಪ್ರೀತಿ ಗೌರವ ಕೊಡ್ತಾನೆ ಆ ವ್ಯಕ್ತಿ ಜೀವನದಲ್ಲಿ ಬೆಳೆದೇ ಬೆಳಿತಾನೆ. ಸೊ ಅವ್ರ ತಾಯಿಗೆ ಎಷ್ಟು ಬೆಲೆ ಕೊಟ್ಟಿರೋದಕ್ಕೆ ಮುಂದಿನ ದಿನಗಳಲ್ಲಿ ಎಲ್ಲ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ತಾಯಂದ್ರಾಗಿ ನಿನ್ನ ತಾಯಂದ್ರಾಗಿ ನಿನ್ನ ಕಾಪಾಡೇ ಕಾಪಾಡ್ತಾರೆ ಬ್ರದರ್. ಅದೇ ರೀತಿ ಇವತ್ತೇನು ಪಿ ಮೂರ್ತಿ ಅವರ ಹುಟ್ಟಿದಬ್ಬ ಕೂಡ, ನಿರ್ಮಾಪಕರು, ಅವ್ರಿಗೂ ಒಳ್ಳೇದಾಗ್ಲಿ, ಹುಟ್ಟುಹಬ್ಬದ ಶುಭಾಶಯಗಳು. ಯಾಕೆಂದ್ರೆ ನಿರ್ಮಾಪಕರು ಅಂದ್ರೆ ಸುಮ್ಮನೆ ಒಂದು ಸಿನಿಮಾ ಮಾಡಬೇಕು ಅಂತ ನಿರ್ಮಾಪಕರು ಅಂತ ಬ್ಯಾನರ್ ಅಲ್ಲಿ ಹಾಕೋದಲ್ಲ, ಅವರು ಹೊಟ್ಟೆ ಹಸ್ಕೊಂಡಿದ್ರು ಕಲಾವಿದರು ಊಟ ಹಾಕಾರು ಸಿನಿಮಾ ಕಂಪ್ಲೀಟ್ ಮಾಡಬೇಕು. ಸೊ ಅವ್ರಿಗೂ ಒಂದು ಹ್ಯಾಟ್ಸ್ ಆಫ್ ಹೇಳ್ತಾ, ಅದೇ ರೀತಿ ಡೈರೆಕ್ಟ್ರು ನಾನು ಒರಟ ನೋಡಿದ್ದೆ, ಒರಟ ಸಿನಿಮಾ ಪ್ರಕಾರ ಅಲ್ಲೇನು ಒರಟಾಗಿದೆ ಅದಕ್ಕಿಂತ ಹೆಚ್ಚಾಗಿ ಒರಟನ್ನ ಇಲ್ಲಿಂದ ತೋರಿಸಿದ್ದೀರ ಈ ಸಿನಿಮಾಲಿ. ನಿಮಗೂ ಕೂಡ ಒಳ್ಳೇದಾಗ್ಲಿ, ಇದಕ್ಕೂ ನ್ಯಾಷನಲ್ ಅವಾರ್ಡ್ ಬರಲಿ, ಇದಕ್ಕೂ ಒಂದು ದೊಡ್ಡ ಮಟ್ಟದಲ್ಲಿ ಎಲ್ಲ ಕಲಾವಿದರು ಬೆಳೀಲಿ ಅಂತ ಹೇಳ್ತಾ, ಅಂಡ್ DOP ಮಾತ್ರ ಅಲ್ಟಿಮೇಟ್ ಆಗಿ ಮಾಡಿದ್ದೀರಾ, ಬಹಳ ಬ್ಯೂಟಿಫುಲ್ ಆಗಿ ಮಾಡಿದ್ದೀರಾ DOP ಕೆಲಸ ಮಾತ್ರ. ಸೊ ಆಲ್ the best ಎಲ್ಲ ಟೆಕ್ನಿಷಿಯನ್ಸ್ಗೂ, ಎಲ್ಲ ಆರ್ಟಿಸ್ಟ್ಗಳಿಗೂ ಒಳ್ಳೇದಾಗ್ಲಿ. ಆ್ಯಂಡ್ ಎಲ್ಲರಿಗೂ ಕೊನೆಯದಾಗ ಒಂದು ಮಾತು ಹೇಳ್ತೀನಿ, ಯಾವಾಗಲೂ ನಾನೊಬ್ಬ ಅಪ್ಪು ಅಭಿಮಾನಿಯಾಗಿ ಹೇಳ್ತೀನಿ, ನಾನು ಅಂತ ಹೋಗ್ಬಾರ್ದು, ನಾವು ಅಂತ ಹೋಗೋಣ ಅಂತ ಯಾವಾಗಲೂ ಹೇಳಕ್ ಇಷ್ಟಪಡ್ತೀನಿ. ಸೊ ಅವಾಗೆಲ್ಲ ಪ್ರೀತಿಯಿಂದ ಎಲ್ಲರೂ ಬೆಳೆಯೋಣ, ಯಾರು ಶಾಶ್ವತ ಅಲ್ಲ, No one is permanent, nothing is permanent, one thing is permanent, ಪ್ರೀತಿ, ವಿಶ್ವಾಸ, ನಂಬಿಕೆ. ಅದನ್ನು ಉಳಿಸ್ಕೊಂಡು ಹೋಗೋಣ, ಎಲ್ಲರೂ ಬೆಳಿಲಿ.
ಎಲ್ಲ ಕಲಾವಿದರಿಗೂ ಧನ್ಯವಾದಗಳು. ನಾನು ಕೇಳ್ಕೊಳ್ಳೋದಿಷ್ಟೇ, ಕನ್ನಡ ಸಿನಿಮಾ ನೋಡಿ, ಕನ್ನಡ ಸಿನಿಮಾನ ಬೆಳೆಸಿ. Thank you. ಹೆಚ್ಚು ಮಾತಾಡೋದಕ್ಕೆ ಬೇಡ ಅಂತ.
ಬಾನಿನಿಂದ ಬರಲಿ ಕಿರಣ, ಕಾಡಿನಲ್ಲಿ ಕಾಣದ ಕದನ, ಆದಿವಾಸಿ ಅಂಗಣದಲ್ಲಿ ಕಣ್ಣೀರ ಕಾಲುವೆ ನೀನ. ಆ ಒಟ್ಟು ಈ ಸಿನಿಮಾದ ಆಶಯ ಒಂದು ನೊಂದವರ ಬೆಂದವರ ಹಳ್ಳಿಗಾಡಿನ ಒಂದು ಆಶಯವೇ ಈ ಚಿತ್ರ. ನಾನು ಕೂಡ ಉತ್ತರ ಕರ್ನಾಟಕದ ಒಂದು ಹಳ್ಳಿಗಾಡಿನಿಂದ ಬಂದವ. ಆ ಹಾಡಿನಲ್ಲಿ ಅದ್ಭುತವಾದ ಹೃದಯ ಸ್ಪರ್ಶಿ ಅರ್ಥ ಮೂಡಿಸುವಂತಹ ಸಾಹಿತ್ಯವನ್ನು ನಮ್ಮ ಗೊಲ್ಲಳ್ಳಿ ಶಿವಪ್ರಕಾಶ್ ಅವರು ಬರೆದಿದ್ದಾರೆ. ಅದನ್ನು ಹಾಡುವಾಗ ನನಗೂ ಕೂಡ ಅಷ್ಟೇ, ಇದು ನನ್ನದೇ ಹಾಡು, ನನ್ನ ಬದುಕಿನ ಹಾಡು ಅನ್ನುವಂಥ ಒಂದು ಫೀಲ್ ನನಗೆ ಬಂತು, ಖುಷಿಯಾಯಿತು. ಈ ಒಂದು ಸಂದರ್ಭದಲ್ಲಿ ನಮ್ಮ ಇಂಥ ಒಂದು ಅವಕಾಶವನ್ನು ಕೊಟ್ಟಿರುವಂಥ ಮೂರ್ತಿ ಸರ್ಗೆ ಮತ್ತು ಹೇಮಂತ್ ಸರ್ಗೆ ಅನಂತ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ.
ಒಂದು ಪಾತ್ರಕ್ಕೆ ನಾನೇ ಅಭಿನಯಿಸಬೇಕು ಅಂತ ಚೂಸ್ ಮಾಡಿದ್ದಕ್ಕೆ ವರ್ಟ ಶ್ರೀ ಸರ್ ನಿಮ್ಮ ಹತ್ರ ಬಂದು ನಾನು ಕತೆ ಕೇಳಿದಾಗ ನಾನು ನಿಮ್ಮ ಹತ್ರ ಒಂದು ಮಾತು ಕೇಳಿದೆ, ಈ ಪಾತ್ರ ನಾನು ನಿಭಾಯಿಸಬಹುದಾ, ಏಜ್ ಲುಕ್ ಇದೆ, ಈ ಥರ ಇದೆ, ಇಲ್ಲ ಸೌಜನ್ಯ 2 ಶೇಡ್ಸ್ ಇದೆ ಮೂವಿಯಲ್ಲಿ ಮಾಡಿ ಅಂತ ಹೇಳಿದ್ರಿ. ನಿಮ್ಮ ಜೊತೆ ನಾನು ಅಭಿನಯಿಸೋದಕ್ಕೆ I am so happy sir, and thank you so much ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ. Thank you so much. Thank you Muni, thank you Muni sir, thank you Matha Appaji, thank you, thank you.
ಚಿತ್ರದಲ್ಲಿ ಖಳನಾಯಕ ಮೂರ್ತಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ನಿರಂತರವಾಗಿ ಸಮಾಜ ಪರವಾಗಿ, ಪರಿಸರದ ಪರವಾಗಿ, ಜನಪರವಾಗಿ ಕೆಲಸ ಮಾಡ್ತಾ ಇವತ್ತು ಈ ಒಂದು ಲೋಕದಲ್ಲೂ ಕೂಡ ತನ್ನ ಹೆಜ್ಜೆಯನ್ನಿಟ್ಟು ಮೇರು ಪರ್ವತಕ್ಕೆ ಹೋಗ್ಬೇಕಂತ ಆಶೆಯನ್ನ ಮೂರ್ತಿ ಈ ಚಿತ್ರದಲ್ಲಿ ತೋರಿಸಿದ್ದಾರೆ. ಬಹುಶಃ ನಾನು ಮಧ್ಯೆ ಒಂದು ಸಾರಿ ಹೇಳಿದ್ದೆ ಅವ್ರಿಗೆ, ಖಳನಾಯಕನಾಗಿ ತುಂಬ ಕ್ಲಿಕ್ ಆಗ್ತೀಯಪ್ಪ ನೀನು, ಇನ್ನು ನಿನ್ಗೆ ಬಿಡುವಿರೋದಿಲ್ಲ ಅಂತ. ನಾನೀಗ ನೋಡಿದೆ, ಅದ್ಭುತವಾದಂಥ ಖಳನಾಯಕ ಚಿತ್ರದಲ್ಲಿ, ಆದರೆ ನಿಜ ಜೀವನದಲ್ಲಿ ಪಾಪ ಜನನಾಯಕ. ಹಾಗಾಗಿ ನನಗೆ ಮೂರ್ತಿ ಮೆಜೆಸ್ಟಿಕಲ್ ಸಿಕ್ಕಿ ಒಂದೇ ಒಂದು ಹೇಳಿದ್ರು, ಕತೆ ಹೇಳಿದ್ರು. ನಾನು ವಿಷ್ಣುವರ್ಧನ್ ಅವರ ಮಾತಾಡು ಮಾತಾಡು ಮಲ್ಲಿಗೆ ಸಿನಿಮಾಗೆ ಬರ್ದೆ, 3 ದಿವಸ ಕುಂಡಿಸ್ಬಿಟ್ಟಿದ್ದು ನನ್ನ ನಾಗತಿಹಳ್ಳಿ ಚಂದ್ರಶೇಖರ್ ಸರ್. 3 ದಿವಸ ಬರ್ದೆ ಹಾಡಿಗೆ, ಆದ್ರೂ ನಂಗೆ ಆ ಹಾಡಿಗೆ ಸ್ಟೇಟ್ ಅವಾರ್ಡ್ ಬಂತು. ಈ ಮನುಷ್ಯ 10 ನಿಮಿಷದಲ್ಲಿ ನನಗೆ ಹಾಡು ಬರೆಸ್ದ, ವಶೀಕರಣ ಮಾಡ್ಕೊಂಡ್ಬಿಟ್ಟ ನನ್ನನ್ನು. ಇಡೀ ಕತೆನ ಹೇಳಿ ಹೇಳಿ ನನ್ನ ಕಣ್ಣಲ್ಲಿ ನೀರು ತರಿಸ್ಬಿಟ್ಟ. ಹೇಮಂತ್ ಬೇರೆ ಒಳ್ಳೆ ರಾಗ ಕೊಟ್ಟ, ನಾನು ಕರ್ಗೋಗ್ಬಿಟ್ಟೆ. ನನ್ನ ಜೀವಮಾನದಲ್ಲಿ 10 ನಿಮಿಷದಲ್ಲಿ ಒಂದು ಹಾಡನ್ನು ಮುಗಿಸಿರ್ತಕ್ಕಂಥದ್ದು ಇದೆ, ಅದು ಬಾನಿನಿಂದ ಬೆಳ್ಳಿ ಕಿರಣ. ಹಾಗಾಗಿ ನನಗೆ ಇಷ್ಟವಾದ ಸಬ್ಜೆಕ್ಟ್ ಕೂಡ, ಯಾಕಂದರೆ
ಮಾತಾಡೋದನ್ನೆಲ್ಲ ನಿರ್ದೇಶಕರು ಮತ್ತೆ ನಿರ್ಮಾಪಕರು ಮಾತಾಡಿ ಆಗಿದೆ. ಅದಕ್ಕಿಂತ ಅವರಿಬ್ಬರು ಮಾತಾಡಿದ್ದಕ್ಕಿಂತಲೂ ಹೆಚ್ಚು ಕಿಟ್ಟಿ ಮಾತಾಡಿ ಆಗಿದೆ. ಹಾಗಾಗಿ ನನ್ನ ಮಾಧ್ಯಮ ಮಿತ್ರರಿಗೆ ಒಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈಗ ನಮ್ಮ ನಿರ್ಮಾಪಕರು ಹೇಳಿದ್ರು ಶ್ರೀ ಸರ್ನ ರಾಕ್ಷಸ ಅಂತ, ದೇವರನ್ನ ಅಲ್ಲ, ಅವರು ಬ್ರಹ್ಮ ರಾಕ್ಷಸ. ಎಷ್ಟೋ ಸಲ ಗಮನಿಸಿದ್ದೀನಿ ನಾನು. ನಿಶಾಚರಿ, ನನಗೆ ನಿದ್ರೆ ಬರೋದಿಲ್ಲ ರಾತ್ರಿ ಹೊತ್ತು. ಈ ಸಕಲೇಶಪುರದಲ್ಲಿ ಸೆಟ್ ಹಾಕಿದ್ರು, ಗುಡಿಸಲು. ಅವರೆಲ್ಲೋ ಸ್ಟಾರ್ ಹೋಟ್ಲಲ್ಲಿ ರೂಮ್ ಮಾಡ್ತೀನಿ ಅಂದ್ರೆ, ಇಲ್ಲ ಅಲ್ಲ, ನನಗೆ ಇದು ಸಾಕು ಅಂತೇಳಿ ಅಲ್ಲೇ ಮಲ್ಕೊಂಡಿದ್ದೆ. ಅರ್ಧರಾತ್ರಿ ಎದ್ದು ನಡೆಯುವಾಗ ಕಿಟ್ಟಿ ಇವ್ರದ್ದು ನಮ್ಮ ಶ್ರೀ ಸಾರ್ ಗುಡಿಸಲಿನ ಒಳಗಿಂದ ಅಲ್ಲ ಬಲ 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 ಮಾತು ಕೇಳ್ತಾ ಇದೆ. ಅವರು ಮತ್ತೆ ನಮ್ಮ ಕ್ಯಾಮ್ರಾಮನ್ ಸೆಲ್ವಂ ಸರ್ ಕೂತು ಆರಾಧನೆ ಮಾಡ್ಕೋತಿದ್ರು. ಏನೋ ಒಂಥರದ ಪಾತ್ರ ಮಾಡಿ ಹೋಗ್ತಿದ್ರು. ಆದರೆ ಇದರಲ್ಲಿ ಈ ನೆಲದ ಮಣ್ಣಿನ ವಾಸನೆಯನ್ನ ಕಳ್ಕೊಂಡಂತ ಒಬ್ಬ ವ್ಯಕ್ತಿಯ ಪಾತ್ರನ ಅದ್ಭುತವಾಗಿ ನಿರ್ವಹಿಸಿದ್ದಾರೆ ಇವರು ಮತ್ತು ಇವರ ಹೆಂಡತಿ ಪಾತ್ರ ಮಾಡಿರುವಂತ ನನ್ನ ಮಗಳು ಎಲ್ಲಿ ಹೋದ್ರು ಸೌಜನ್ಯ ಅವರು. ಇಲ್ಲಿರುವಂತ ಅಷ್ಟೂ ಕಲಾವಿದರು ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ಇದು ಜನಗಳಿಗೆ ತಲುಪಬೇಕಂದ್ರೆ ನನ್ನ ಮಾಧ್ಯಮದ ಮಿತ್ರರೇ ಸಹಕಾರ ಕೊಡ್ಬೇಕಷ್ಟೇ. ನಿಮ್ಗೆಲ್ರಿಗೂ ಶುಭವಾಗಲಿ. ನಮ್ಮ ಚಿತ್ರನ ಪ್ರತಿಯೊಬ್ಬರಿಗೂ ತಲುಪಿಸಿಂದ ಕೇಳ್ಕೋತಾ ನನ್ನ ಎರಡು ತೊದಲು ನುಡಿನ ಮುಗಿಸ್ತೀನಿ ತಾಯಿ.
Thank you sir.
ಬೇಗ. ನಾವು ಫೈಟ್ ಮಾಸ್ಟರ್ ಅಲ್ಲ, ಆ್ಯಕ್ಷನ್ ಡೈರೆಕ್ಟ್ರು. ಈಗ ಮುಂದಕ್ಕೆ ಚೆನ್ನಾಗಿರ್ಬೇಕಂತೆ. ಪ್ರೊಡ್ಯೂಸರ್ ಸರ್ ಅವ್ರನ್ನ ಮೀಟ್ ಮಾಡಿದ್ದೀವಿ. ಸರ್, ಈ ಒಂದು ಫೈಟು 8 ದಿವಸ ಆಗಿದೆ ಆಗುತ್ತೆ ಅಂತ ಹೇಳಿದ ತಕ್ಷಣ, ಮಾಸ್ಟ್ರೇ ಏನು 8 ದಿವಸ ಹೇಳ್ತೀರಾ, 10 ದಿವಸ ಮಾಡಿ ಮಾಸ್ಟ್ರೇ, ಚೆನ್ನಾಗಿ ಬರ್ಬೇಕು ನಮ್ಮ ಪಿಕ್ಚರಲ್ಲಿ ಫೈಟು. ನನಗೆ ಏನು ಕೇಳಿದ್ನೋ ಅದೆಲ್ಲ ಕೊಟ್ಟರು. ಫ್ಯಾಂಟಮ್ ಕ್ಯಾಮ್ರಾ, ಬೋಲ್ಟು ಎಲ್ಲ ಕೊಟ್ಟರು, ಒಂದು ಕಡಿಮೆ ಮಾಡಿಲ್ಲ. ಅಷ್ಟು ನೀಟಾಗಿ ಸಪೋರ್ಟ್ ಮಾಡಿದರು. ಅವರಿಗೆ ನನ್ನ ನಮಸ್ಕಾರಗಳು.